Hi friends, welcome to my channel ಸಾಮಾನ್ಯ ಜ್ಞಾನ. ಗಣರಾಜ್ಯೋತ್ಸವದ ಬಗ್ಗೆ ಕೆಲವು ಪ್ರಮುಖ ಪ್ರಶ್ನೆಗಳು. ನಿಮಗೆ ಉತ್ತರ ಗೊತ್ತಿದ್ರೆ ತಿಳಿಸಿ. ಪ್ರಶ್ನೆ ಒಂದು: ಭಾರತವು ಗಣರಾಜ್ಯವಾದ ವರ್ಷ ಯಾವುದು? ಆಪ್ಷನ್ ಒನ್ ಸಾವಿರದ ಒಂಬೈನೂರ ನಲವತ್ತೇಳು, ಆಪ್ಷನ್ ಟು ಸಾವಿರದ ಒಂಬೈನೂರ ಅರವತ್ತೆಂಟು, ಆಪ್ಷನ್ ತ್ರೀ ಸಾವಿರದ ಒಂಬೈನೂರ ನಲವತ್ತೆಂಟು, ಆಪ್ಷನ್ ಫೋರ್ ಸಾವಿರದ ಒಂಬೈನೂರ ಐವತ್ತು. ಸರಿಯಾದ ಉತ್ತರ ಸಾವಿರದ ಒಂಬೈನೂರ ಐವತ್ತು. ಪ್ರಶ್ನೆ ಎರಡು: ಜನವರಿ ಇಪ್ಪತ್ತಾರರಂದು ನವದೆಹಲಿಯಲ್ಲಿ ಧ್ವಜಾರೋಹಣ ಮಾಡುವವರು ಯಾರು? ಪ್ರಧಾನಮಂತ್ರಿ, ರಾಷ್ಟ್ರಪತಿ, ಮುಖ್ಯಮಂತ್ರಿ, ಗೃಹಮಂತ್ರಿ. ಸರಿಯಾದ ಉತ್ತರ ರಾಷ್ಟ್ರಪತಿ. ಪ್ರಶ್ನೆ ಮೂರು: ಗಣರಾಜ್ಯೋತ್ಸವದಂದು ದೆಹಲಿಯಲ್ಲಿ ನಡೆಯುವ ಮುಖ್ಯ ಕಾರ್ಯಕ್ರಮ ಯಾವುದು? Option one parade, option two ನೃತ್ಯ, ಆಪ್ಷನ್ ತ್ರೀ ಸ್ವಾಗತ ಗೀತೆ, ಆಪ್ಷನ್ ಫೋರ್ ಭಾಷಣ. ಸರಿಯಾದ ಉತ್ತರ ಆಪ್ಷನ್ ಒನ್ ಪರೇಡ್. ಪ್ರಶ್ನೆ ನಾಲ್ಕು: ಸಂವಿಧಾನ ಕರಡು ಸಮಿತಿಯ ಅಧ್ಯಕ್ಷರು ಯಾರು? Option one Jawaharlal Nehru, option two Mahatma Gandhiji, option three Netaji Subhash Chandra Bose, option four Doctor B R Ambedkar. ಸರಿಯಾದ ಉತ್ತರ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್. ಪ್ರಶ್ನೆ ಐದು: ಗಣರಾಜ್ಯೋತ್ಸವವನ್ನು ಯಾವಾಗ ಆಚರಿಸಲಾಗುತ್ತದೆ? ಜನವರಿ ಇಪ್ಪತ್ತಾರು, ಆಗಸ್ಟ್ ಹದಿನೈದು, ಅಕ್ಟೋಬರ್ ಎರಡು, ನವೆಂಬರ್ ಹದಿನಾಲ್ಕು. ಸರಿಯಾದ ಉತ್ತರ ಜನವರಿ ಇಪ್ಪತ್ತಾರು. ಈ ಮಾಹಿತಿಯು ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.